ಶಿಡ್ಲಘಟ್ಟದ ಕೋಟೆ ಸರ್ಕಲ್ನಲ್ಲಿರುವ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿಗೆ ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ರಾಮಚಂದ್ರಗೌಡರಿಂದ ಐದು ಲಕ್ಷ ದೇಣಿಗೆ ಶಿಡ್ಲಘಟ್ಟ ನಗರದ ಐತಿಹಾಸಿಕ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ಬೆಂಬಲವಾಗಿ ಬಿ ಜೆ ಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ರಾಮಚಂದ್ರಗೌಡ ಅವರು ಐದು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದರು ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭದ ವೇಳೆ ಎರಡೂವರೆ ಲಕ್ಷ ನೀಡಿದ್ದ ಸೀಕಲ್ ರಾಮಚಂದ್ರ ಗೌಡರವರು ದೇವಾಲಯದ ಜೀರ್ಣೋದ್ಧಾರ ಸಮಯದಲ್ಲಿ ಮತ್ತೆ ಎರಡೂವರೆ ಲಕ್ಷ ದೇಣಿಗೆ ನೀಡಿದ್ದು ಒಟ್ಟು ಐದು ಲಕ್ಷ ರುಗಳ ದೇಣಿಗೆ ನೀಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ದೇವಾಲಯದ ಅಭಿವೃದ್ಧಿ ಕಾರ್ಯಕ್ಕೆ ನೀಡಿದ ಈ ದೇಣಿಗೆಗೆ ಸಮಿತಿಯ ಸದಸ್ಯರು ಮತ್ತು ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ದೇವಾಲಯಕ್ಕೆ ಭೇಟಿ ನೀಡಿದ ರಾಮಚಂದ್ರ ಗೌಡ ಅವರು ಮಾತನಾಡಿ ಶಿಡ್ಲಘಟ್ಟ ಕೋಟೆ ಪ್ರದೇಶದಲ್ಲಿರುವ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವು ಐತಿಹಾಸಿಕ ಮಹತ್ವ ಹೊಂದಿದ್ದು ನಗರದಲ್ಲಿ ಅತ್ಯಂತ ಪ್ರಾಚೀನ ದೇವಸ್ಥಾನಗಳಲ್ಲಿ ಒಂದಾಗಿದೆ ಸುಮಾರು ಮೂರು ವರ್ಷಗಳ ಹಿಂದೆ ನಾನು ಈ ಸ್ಥಳಕ್ಕೆ ಬಂದಾಗ ಕೇವಲ ಗೋಡೆಗಳು ಮಾತ್ರ ಕಾಣಿಸುತ್ತಿದ್ದವು ಇಂದಿಗೆ ಭಕ್ತರ ಶ್ರದ್ಧೆ ಟ್ರಸ್ಟ್ ಸದಸ್ಯರ ಪರಿಶ್ರಮ ಹಾಗೂ ದೇವರ ಕೃಪೆಯಿಂದ ದೇವಸ್ಥಾನ ಸಂಪೂರ್ಣವಾಗಿ ಪುನರ್ ನಿರ್ಮಾಣಗೊಂಡು ಹೊಸ ರೂಪದಲ್ಲಿ ಕಂಗೊಳಿಸುತ್ತಿದೆ ಎಂದು ಹೇಳಿದರು ಇನ್ನು ಟ್ರಸ್ಟ್ ಅಧ್ಯಕ್ಷ ನಾಗರಾಜ್ ಅವರ ನೇತೃತ್ವದಲ್ಲಿ ಈ ದೇವಸ್ಥಾನ ಅಭಿವೃದ್ಧಿಯ ಕೆಲಸಗಳು ಶ್ರದ್ಧೆಯಿಂದ ನಡೆದಿವೆ ಸುಂದರ ಕಾಂಪೌಂಡ್ ಗೋಡೆಗಳು ಗ್ರಿಲ್ ಬೆಳಕುಗಳ ಅಲಂಕಾರ ಲ್ಯಾಂಡ್ಸ್ಕೇಪ್ ವಿನ್ಯಾಸ ಕುಳಿತುಕೊಳ್ಳಲು ಬೆಂಚ್ಗಳು ಎಲ್ಲವೂ ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುತ್ತಿದೆ ಈ ರೀತಿಯ ದೃಷ್ಟಿ ಮತ್ತು ದೊಡ್ಡ ಮನಸ್ಸು ಇರುವವರು ಮಾತ್ರ ಇಂತಹ ಅಭಿವೃದ್ಧಿ ಸಾಧಿಸಬಲ್ಲರು ಎಂದು ಶ್ಲಾಘಿಸಿದರು ರಾಮಚಂದ್ರ ಗೌಡ ಅವರು ಶಿಡ್ಲಘಟ್ಟ ನಗರದ ಕೇಂದ್ರ ಭಾಗದಲ್ಲಿರುವ ಈ ದೇವಾಲಯವು ಭಕ್ತರ ಆಧ್ಯಾತ್ಮಿಕ ಕೇಂದ್ರವಾಗಬೇಕೆಂದು ಹಾರೈಸಿ ಕಾರ್ತಿಕ ಮಾಸದ ಈ ಪವಿತ್ರ ಅವಧಿಯಲ್ಲಿ ಎಲ್ಲರೂ ದೇವರ ಪೂಜೆಯಲ್ಲಿ ಭಾಗವಹಿಸಿ ದೇವಸ್ಥಾನದ ಮುಂದಿನ ಹಂತದ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರ ನೀಡಬೇಕೆಂದು ಕೋರಿದರು ಇನ್ನು ಅವರು ಟ್ರಸ್ಟ್ ಅಧ್ಯಕ್ಷ ನಾಗರಾಜ್ ಮತ್ತು ಸದಸ್ಯರಿಗೆ ತಮ್ಮ ಕೃತಜ್ಞತೆ ವ್ಯಕ್ತಪಡಿಸಿ ಈ ಧಾರ್ಮಿಕ ಕಾರ್ಯದಲ್ಲಿ ನನಗೂ ಸ್ವಲ್ಪ ಸೇವೆ ಸಲ್ಲಿಸಲು ಅವಕಾಶ ನೀಡಿದ ನಿಮಗೆ ಧನ್ಯವಾದಗಳು ಎಂದು ಹೇಳಿದರು ಇನ್ನು ಈ ಸಂದರ್ಭದಲ್ಲಿ ದೇವಾಲಯದ ಟ್ರಸ್ಟ್ನ ಸದಸ್ಯರು ಭಕ್ತರು ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು ಇತಿಹಾಸ ಸ್ವಾಮಿ ದೇವಸ್ಥಾನ ಇವತ್ತು ನೂರು ವರ್ಷ ಹಿಂದೆ ಬಂದಾಗ ಸ್ವಲ್ಪ ಬರೀ ಒಂದಷ್ಟು ಗೋಡೆಗಳಿತ್ತು ಮೇಲೆ ಮುಚ್ಚಳ ಮುಚ್ಚಿದ್ರು ಆದರೆ ಎಲ್ಲ ಪೂರ್ತಿ ಇಷ್ಟು ವಿಶಾಲವಾಗಿರೋ ಜಾಗ ಕಾಣಿಸ್ತಾ ಇರಲಿಲ್ಲ ಈ ಜಾಗದಲ್ಲಿ ಇವತ್ತು ಬಂದು ಆರು ತಿಂಗಳ ಹಿಂದೆ ಬಂದಾಗು ಕೂಡ ಸಾಕಷ್ಟು ಮಳೆ ಬಂದು ಎಲ್ಲ ಕಡೆ ಮಣ್ಣು ಕೊಚ್ಚೆ ತುಂಬ್ಕೊಂಡಿತ್ತು ನಾಗರಾಜವರು ಅವರ ಒಂದು ನಾಯಕತ್ವದಲ್ಲಿ ಅವರ ಇಲ್ಲಿ ಅವರು ಪ್ರೆಸಿಡೆಂಟ್ ಆಗಿರೋ ಈ ಟ್ರಸ್ಟಿಗೆ ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಟ್ರಸ್ಟಲ್ಲಿ ಇರ್ತಕ್ಕಂಥ ಮುಖಂಡ ನಮ್ಮ ಜೊತೆ ಇವತ್ತು ಇದ್ದಾರೆ ದೇವರು ಅವರಿಗೆ ದೊಡ್ಡ ಮನಸ್ಸು ಕೊಟ್ಟು ಈ ಸೋಮೇಶ್ವರ ದೇವಸ್ಥಾನದ ಏನು ಅಭಿವೃದ್ಧಿ ಮಾಡಿದ್ದಾರೆ ಇವತ್ತು ನೋಡ್ತಾ ಇದ್ವಿ ಆ ಕಾಂಪೌಂಡಿಂದ ನೋಡ್ತಾ ಇದ್ದೀವಿ ಕಾಂಪೌಂಡ್ ಮಾಡಿರ್ತಕ್ಕಂಥ ಒಂದು ಶೈಲಿ ಅದ ಮೇಲೆ ಕ್ರಿಲ್ಲು ಅದ ಮೇಲೆ ಲೈಟು ಇಲ್ಲಿ ಹಾಕಿರ್ತಕ್ಕಂಥ ಲೈಟುಗಳು ಈ ಪೆನ್ಸಿಂಗ್ಗಳು ಇಲ್ಲಿ ಮಾಡಿರ್ತಕ್ಕಂಥ ಲ್ಯಾಂಡ್ಸ್ಕೇಪು ದೇವಸ್ಥಾನ ಅಷ್ಟೇ ಇಲ್ಲ ದೇವಸ್ಥಾನ ಚೆನ್ನಾಗಿ ಕಟ್ಟಿದಾರೆ ಅಷ್ಟೇ ಚೆನ್ನಾಗಿ ದೇವಸ್ಥಾನದ ಆಚೆ ಕೂಡ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಈ ದೊಡ್ಡ ಮನಸ್ಸಿದ್ರೆ ಮಾತ್ರ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಎದ್ದು ಕಾಣಿಸ್ತಾ ಇದೆ ನಮ್ಮ ಶಿಡ್ಲಘಟ್ಟದಲ್ಲಿ ಕೋಟೆ ಸರ್ಕಲಲ್ಲಿ ನಮ್ಗೆ ಇದು ಬೇಕಾಗಿತ್ತು ಸಾಕಷ್ಟು ಭಕ್ತಾದಿಗಳು ಶಿಡ್ಲಘಟ್ಟ ಸೆಂಟ್ರಲ್ಲಿದೆ ದೇವರ ಕೃಪೆಗೆ ಎಲ್ಲರೂ ಬಂದು ಪೂಜೆ ಮಾಡಿ ಹೆಂಗೋ ಕಾರ್ತಿಕ ಮಾಸ ಶುರುವಾಗಿದೆ ಈ ಕಾರ್ತಿಕ ಮಾಸ ಈ ಕಾಲದಲ್ಲಿ ಇವತ್ತು ಶನಿವಾರ ಭಾನುವಾರ ಸೋಮವಾರ ವಿಶೇಷವಾಗಿ ದೇವರನ್ನ ಪೂಜೆ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ಇಟ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ ದೇವಸ್ಥಾನ ಬಂದಿದೆ ಇದೇ ಥರ ದೇವರ ಭಕ್ತಿಗೆ ಎಲ್ಲರೂ ಪಾತ್ರರಾಗಿ ಇನ್ನಷ್ಟು ಇರೋ ದೇವಸ್ಥಾನ ಕೆಲಸ ಮಾಡಬೇಕಂತ ನಮ್ಮಲ್ಲಿ ಆಗ ಕೈಲಾಗ್ತಕ್ಕಂಥ ಎಲ್ಲರೂ ಜೊತೆ ಕೊಡಿ ದೇವಸ್ಥಾನ ಕೆಲಸ ಮಾಡೋಣ ಅಂತೇಳಿ ಈ ಸಮಯದಲ್ಲಿ ನನ್ನೂ ಕರೆದು ಒಂದಷ್ಟು ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಈ ಟ್ರಸ್ಟ್ಗಳಿಗೆ ಅಧ್ಯಕ್ಷರಿಗೆ ಧನ್ಯವಾದ ಇದನ್ನು ಮಾಡಿದ್ರೆ ದೇವಸ್ಥಾನ ಕೆಲಸ ಆಗಿದೆ ಎಲ್ಲರೂ ಮಾಡ್ದಂಗೆ ನೀವು ರಾಜಕಾರಣ ಮಾಡಿಕೊಂಡು ಇಲ್ಲಿ ಹಿಂದೆ ಒಂದು ಮುಂದೆ ಒಂದು ಮಾಡಿದ್ರೆ ಒಂದು ಹತ್ತು ವರ್ಷ ಬೇಕಾಗಿದ್ದು ಮಾಡೋಕ್ಕೆ ಶ್ರೀ ಸೋಮೇಶ್ವರ ದೇವಸ್ಥಾನ ಎಲ್ಲ ನನ್ನ ಸಭಾಗಳಾದಂಥ ಎಲ್ಲ ನಿರ್ದೇಶಕರೇ ಸೋ ನಮ್ಮ ರಾಮಚಂದ್ರಗೌಡಣ್ಣವರು ನಾವು ಹೋಗಿ ಅವ್ರನ್ನ ಪಾಪ ಅಣ್ಣ ಹಿಂಗೆ ನಮ್ಮ ದೇವಸ್ಥಾನಕ್ಕೆ ಏನಾದರೂ ಸಹಾಯ ಮಾಡಬೇಕು ಅಂತಂದಾಗ ಅವ್ರು ತುಂಬ ಖುಷಿಯಿಂದ ಬಂದು ಈ ದೇವಸ್ಥಾನ ನೋಡಿದ್ರು ಈ ಒಂದು ಎರಡು ವರ್ಷದೊಳಗೆ ನೋಡಿ ಎರಡು ಮೂರು ವರ್ಷದೊಳಗೆ ನೋಡಿದ್ರು ನೀವೇನು ಕೇಳಿದ್ರು ನಾನು ಸಹಾಯ ಮಾಡ್ತೀನಪ್ಪ ಇಲ್ಲಿ ದೇವಸ್ಥಾನ ಮಾಡ್ರಿ ಅಂತ ಆವತ್ತು ಒಂದು ಆಶ್ವಾಸನೆ ಕೊಟ್ಟಿದ್ದರು ಅದನ್ನು ಇಟ್ಕೊಂಡು ನಾನು ಒಂದು ಆರು ತಿಂಗಳಿಂದೆ ಅಣ್ಣವ್ರನ್ನ ಕೇಳಿದೆ ಬಂದು ಇದೇ ಜಾಗದೊಳಗೆ ನಾಗರಾಜ್ ನನ್ನ ಹತ್ರ ಎಲ್ಲ ಮೆಟೀರಿಯಲ್ಸ್ ಇತ್ತಪ್ಪ ನಾನು ಈ ಆಚೆ ಕಡೆಗೆ ಏನು ಬೇಕು ಅದನ್ನು ನಾನು ಮಾಡಿಸ್ಕೊಟ್ಬಿಡ್ತೀನಿ ಅಂತ ಆವತ್ತು ಅಣ್ಣ ಹೇಳಿದ್ರು ನನಗೆ ಇಲ್ಲಣ್ಣ ಇದನ್ನು ನಾವು ನಿಧಾನ ಮಾಡೋದು ಒಳಗಡೆ ಕಲ್ಲಾಗ್ತಾಯಿದೆ ನಾನು ಆ ಕಲ್ಲಾಕ್ಸ್ಕೊಡ್ಬಿಡ್ತೀನಪ್ಪಾ ಅಂದರು ಅಷ್ಟೊತ್ತಿಗೆ ಗುರುಮೂರ್ತ ಅಣ್ಣವ್ರು ಇಟ್ಕೊಂಡು ನಾನೇ ಹಾಕ್ತೀನಿ ಅಂದರು ನೀವೇನು ಕೇಳಿದ್ರು ಕೊಡ್ತೀನಿ ಅಂತ ಹೇಳಿದರು ಅನ್ನೋರು ಅವತ್ತೇನು ಇಲ್ಲ ಅಂತ ಹೇಳಿದ್ರು ಆಮೇಲೆ ಇನ್ನೊಂದು ಸಾರಿ ಹೋದ್ವಿ ಏನಿದೆ ಅಂತ ನೋಡಪ್ಪ ಅದಕ್ಕೆ ಏನು ಬೆಳಿತ ನಾನು ಕೊಡ್ತೀನಿ ಅಂತ ಹೇಳಿದ್ರು ಪಪ್ಪ ಅವಾಗೂ ಇಲ್ಲೇ ಬಂದು ಒಂದಕ್ಕೆ ಸಹಾಯ ಮಾಡಿದರು ಮತ್ತೆ ನಾನು ಹೋಗಲೇ ಇಲ್ಲ ನನಗೆ ಫೋನ್ ಮಾಡಿ ನಾಗರಾಜ್ ನಾನು ದೇವಸ್ಥಾನ ಹತ್ರ ಬರ್ತೀನಪ್ಪ ನಾನೇನೋ ಮತ್ತೆ ಒಂದಷ್ಟು ಸಹಾಯ ಮಾಡ್ಬೇಕಂತಿದ್ದೀನಿ ಅಂತೇಳಿ ನನ್ನ ಮುಂದೆ ಹದಿನೈದು ಇಪ್ಪತ್ತು ದಿವಸದೇ ಫೋನ್ ಮಾಡಿದ್ರಣ್ಣು ಆಯ್ತು ರೀ ನಾನು ನಿಮ್ಮ ನೀವು ಬಂದು ಸಹಾಯ ಮಾಡಿ ಪರವಾಗಿಲ್ಲ ಅಂತೇಳಿದ್ರೆ ಇವತ್ತು ಅವರು ಬಂದು ಏನೋ ಅವರು ಅರಳ ಸೇವೆ ಏನು ಅಟ್ಸೂರು ಬಲ್ಲ ರಾಮಚಂದ್ರಗೌಡಣ್ಣವರು ತುಂಬ ಕಷ್ಟದಿಂದ ತುಂಬ ದೊಡ್ಡ ಮಟ್ಟಕ್ಕೆ ದೇವ್ರು ಬೆಳೆತವನೇ ಅವ್ರನ್ನ ಅವ್ರ ಹೃದಯ ಹಂಗೈತೆ ಈಗ ಅವರ ರಾಜಕಾರಣದೊಳಗೆ ಬೆಳಿಬೇಕನ್ನೋದೊಂದೇ ಆಸೆ ಇನ್ನೆಲ್ಲಾ ನೋಡ್ಕೊಂಡ್ ಬಂದವರು ಅವರು ಅದಕ್ಕೆ ಆ ಭಗವಂತನ ಅವ್ರಿಗೆ ಅವಕಾಶ ಕೊಡ್ಲಿ ನಾವು ಯಾರು ತಪ್ಪಿಸಕ್ಕಾಗಲ್ಲ ಇದ್ರೆ ಇವತ್ತು ನಮ್ಮ ದೇವಸ್ಥಾನಕ್ಕೆ ಎಲ್ಲಾ ಲೀಡರ್ಗಳು ಬಂದು ಸಹಾಯ ಮಾಡ್ತಾರೆ ನಾವು ಇದ್ರೊಳಗ ನಾವು ಯಾವುದೇ ರಾಜಕಾರಣ ಇಟ್ಬಿಡಕಾಗಲ್ಲ ನಾವೆಲ್ರಿಗೂ ಹೇಳೋದೊಂದೇ ಆ ಸೋಮೇಶ್ವರ್ನೂ ಅವ್ರಿಗೆ ಸಹಾಯ ಮಾಡಲಿ ಆಮೇಲೆ ಪ್ರತಿಯೊಬ್ಬರು ದೇವ್ರನ್ನ ಕೇಳೋದ್ ಧರ್ಮ ಎಲ್ರಿಗೂ ಕೊಡೋಕ್ಕಾಗಲ್ಲ ಇದು ಕುಸ್ತಿ ಆಡ್ದಂಗೆ ಕುಸ್ತಿ ಒಬ್ಬನೇಕೆಲ್ಲ ಕಾಟು ಹೇಳಕ್ ನಾವು ಹೇಳ್ತೀವಿ ಎಲ್ಲರೂ ಅದರಿಂದ ನಾನು ಹೇಳೋದ್ರಿಂದ ಯಾರು ತೊಪ್ ತೊಳ್ಕೊಂಡ್ರೆ ಎಲ್ರಿಗೂ ಅವಕಾಶಗಳು ಸಿಗಲಿ ಒಳ್ಳೆ ಒಳ್ಳೆಯ ಉನ್ನತ ಉದ್ಯೋಗಗಳಿಗೆ ಹೋಗಿ ಇನ್ನೂ ಇಂಥದಕ್ಕೆ ಬೇಕಾದಷ್ಟು ಸಹಾಯ ಮಾಡಲಿ ಯಾಕಂದ್ರೆ ಅವ್ರು ಅಂತ ಪಾರ್ಟಿ ಹೇಳಿದವ್ರೆ ಎಲ್ಲಿ ನಮ್ಮ ದೇವಸ್ಥಾನಗಳು ಇದಾವೋ ಅದನ್ನು ಹುಡುಕಿ ಸಹಾಯ ಮಾಡುವಂಥ ಅವಕಾಶಗಳು ಅವ್ರಿಗಿದೆ ನಾನು ಒಂದು ಪಾರ್ಟಿ ಒಳಗಿದ್ದೀನಿ ನಮ್ಮ ಪಾರ್ಟಿಯವರು ಏನಪ್ಪ ಬೇರೆ ಪಾರ್ಟಿಗಳೆಲ್ಲ ಹೋಗಿರ್ತಾರೆ ನಾನು ಇಲ್ಲಿ ಪಾರ್ಟಿ ಇಟ್ಕೊಂಡು ಬಂದಿಲ್ಲ ಇಲ್ಲಿ ನಾನು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕಂತ ಬಂದಿರೋದು ದಯವಿಟ್ಟು ಯಾರೂ ನಮ್ಮ ತೊಪ್ ಈಗ ನಮ್ಗೆ ಸಹಾಯ ಕೊಡೋಕೆ ಸಹಾಯ ಮಾಡಕ್ಕೆ ಬಂದಿರೋಂಥ ಜನ ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ನಾವು ಕೋರ್ತೀವಿ ಒಂದೇ ಮನಸ್ಸಲ್ಲಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ರಾಮಚಂದ್ರಗೌಡಣ್ಣವ್ರಿಗೂ ಮತ್ತು ಅವ್ರ ತಮ್ಮನ್ನು ಸೋದರ ನಮ್ಮ ಆನಂದಣ್ಣವರು ಡಾಕ್ಟ್ರು ಅವ್ರ ಅಣ್ಣವ್ರಗಿಂತಲೂ ಹೆಚ್ಚು ಆಯಪ್ಪನಗೂ ಭಕ್ತಿ ಅನ್ನೋದು ಪಾಪ ನಾನು ಇನ್ವಿಟೇಷನ್ ಕೊಡೋಕ್ಕೋದೇ ಮೊನ್ನೆ ಅಣ್ಣ ಊಟ ಮಾಡ್ಕೊಂಡೆ ಹೋಗ್ಬೇಕು ಅಂತ ನಮ್ಮನ್ನು ಗಲಾಟೆ ಮಾಡಿದ್ರು ನಾವು ಒಂದು ನಾಲ್ಕೈದು ಜನ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಕುತ್ರೆಸಿ ನಮ್ಮನ್ನೆಲ್ಲ ಮಾತನಾಡಿಸಿ ಕಳಿಸಿದ್ರು ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಇವತ್ತು ನಮಗೆ ಕೊಟ್ಬಿಟ್ಟಿದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ ಮುಂದೇನು ಅಷ್ಟೇ ಈ ಕ್ಷೇತ್ರದೊಳಗೆ ಭಗವಂತ ನಿಮ್ಮನ್ನ ತಗೊಂಡು ಹೋಗಬಹುದು ನಮ್ಮದೇನು ಸಭ್ಯಂತರ ಇಲ್ಲ ನೀವು ಇರೋ ನಮ್ಮ ದೇವಸ್ಥಾನ ಕ್ಷೇತ್ರ ಇರಬೇಕು ಅಂತೇಳಿ ನಾನು ಎಲ್ಲರ ಮುಂದೆ ಇವತ್ತು ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಸ್ವಲ್ಪ ಡೌನ್ ಮಾಡ್ತರಾ ಹೇಗೆ ಒಂದು ಹಂಗೇ ರಂಗಡ ನಾವು ಒಂದೆರಡ ಮೂವತ್ತು ಐವತ್ತು ತೊಂಬಾರ ಇದನ್ಯವಾದ